ನಮಸ್ತೆ ಫ್ರೆಂಡ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದು ಶನಿವಾರದ ವ್ಲಾಗು. ಶನಿವಾರ ಬೆಳಗ್ಗೆ ಎದ್ಬಿಟ್ಟು ಇವಾಗ ಸ್ಕೂಲ್ ರಜಾ ಕೊಟ್ಟಿದ್ದಾರೆ, ಸ್ವಲ್ಪ ಲೇಟಾಗಿ ಎದ್ವಿ. ಹೊರಗಡೆ ಅಂಗಡೆಲ್ಲ ಹೊಡೆದಾಯಿತು. ಅಂಗಡಿ ಹೊಡೆದು ಪಾತ್ರೆ ರಾತ್ರಿ ತೊಳೆದಿಟ್ಟಿದ್ದೆ, ಅದನ್ನೆಲ್ಲ ಇವಾಗ ಎಲ್ಲ ಪಾತ್ರೆ ಸ್ಟ್ಯಾಂಡಿಗೆಲ್ಲ ಹಾಕ್ತಿದ್ದೀನಿ, ಎಲ್ಲ ಜೋಡಿಸ್ತಿದ್ದೀನಿ. ಜೋಡಿಸಿದ್ಮೇಲೆ ತಿಂಡಿಗೆ ಈಗ ರೆಡಿ ಮಾಡ್ಕೋತೀನಿ. ತಿಂಡಿಗೆ ಇವತ್ತು ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ದೋಸೆ ಮಾಡ್ತಾಯಿದ್ದೀನಿ. ಇವಾಗ ಸ್ಕೂಲು ಪೊಲ್ಯೂಷನ್ ಅಂತೇಳಿ ರಜಾ ಕೊಟ್ಟಿದ್ದಾರೆ ಮಕ್ಕಳಿಗೆ, ಅದಕ್ಕೆ ಅವ್ರಿಗೇನು ಬೇಗ ಎಳ್ಸಿರಲಿಲ್ಲ. ಆಲೂಗಡ್ಡೆ ಪಲ್ಯ ರೆಡಿ ಆಯಿತು, ಹಂಗೆ ದೋಸೆ ಮಾಡಿಕೊಡ್ತೀನಿ. ಇವಾಗ ಮಕ್ಕಳು ಫ್ರೆಶಾಗಿ ಬಂದಿದ್ದಾರೆ, ಇವಾಗ ಬ್ರಷ್ ಎಲ್ಲ ಮಾಡಿ. ನನ್ನ ಮಕ್ಕಳಿಗೆ ಇಡ್ಲಿ ದೋಸೆ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಅದಾದಮೇಲೆ ಇವತ್ತು ಒಬ್ರದ್ದು ಬರ್ತಡೇ ಇದೆ ಒಂದು ಮಗುಂದು, ಅದಕ್ಕೆ ಅವರಿಗೆ ಗಿಫ್ಟ್ ತರೋದಕ್ಕೆ ಅಂತೇಳಿ ಆಫಾಗಿ ಹೋಗ್ತಾಯಿದ್ವಿ. ನಾನು ಮತ್ತು ಆಂಧ್ರದವ್ರು ಒಬ್ಬರು ಇದ್ದಾರೆ, ಅವ್ರ ಜೊತೆಗೆ. ನಮ್ಮ ಕ್ಯಾಂಪಸ್ ಒಳಗೇನೆ ಆಫ ಇದೆ, ಅಲ್ಲೇ ಹೋಗ್ತಾಯಿದ್ದೆ ಗಿಫ್ಟ್ ತರೋದಕ್ಕೆ. ಇದೆ ಆಫ. ಇಲ್ಲಿ ಟಾಯ್ಸ್ ಎಲ್ಲ ಸಿಗುತ್ತೆ, ಬಟ್ಟೆ ಸಿಗುತ್ತೆ, ಬ್ಯಾಗ್ಸು ಎಲ್ಲ ಇತ್ತು. ಒಳ್ಳೆ ಕ್ವಾಲಿಟಿ ಸಿಗುತ್ತೆ, ಅಂದರೆ ಸ್ವಲ್ಪ ಪ್ರೈಸ್ ಸ್ವಲ್ಪ ಜಾಸ್ತಿ ಹೊರಗಡೆಗಿಂತ, ಅಂದರೆ ಕ್ವಾಲಿಟಿ ಚೆನ್ನಾಗಿರುತ್ತೆ. ಅದಕ್ಕೆ ನಾನೊಂದು ಮ್ಯಾಗಿ ಮಗ್ಗು ಬರುತ್ತಲ್ಲ, ಅದು ಬೌಲ್ ಒಂದು ತೊಗೊಂಡೆ, ಅವರೊಂದು ತೊಗೊಂಡ್ರು. ಈಗ ನಾವು ಬಿಲ್ ಹಾಕಿಸ್ಕೊಂಡು ಇವಾಗ ಇಲ್ಲಿಂದ ಮನೆಗೆ ಹೋಗ್ತೀನಿ. ಮನೆಗೆ ಹೋದ್ಮೇಲೆ ಮತ್ತೆ ಸಂಜೆ ಮೇಲಿಂದ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬೆಳಗ್ಗೆ ಹೋಗಿರಲಿಲ್ಲ ನಾನು, ಶನಿವಾರ ಅಲ್ವಾ ಇವತ್ತು ಹೋಗ್ತೀವಿ ಶನಿವಾರ ಶನಿವಾರ ನಾವು ದೇವಸ್ಥಾನಕ್ಕೆ. ಹಾಗಾಗಿ ನಮ್ಮ ಮನೆಯವರು ಡ್ಯೂಟಿಯಿಂದ ಬೇಗ ಬಂದರು. ಅದಾದಮೇಲೆ ನಾನು ಮತ್ತು ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಇವಾಗ. ಇದು ಒಂದು ಲೋಧಿ ರೋಡಲ್ಲಿದೆ, ನೋಡ್ಬೋದು. ಸಿಕ್ಕಾಪಟ್ಟೆ ಚಳಿ ಇದೆ, ಸಂಜೆ ಮೇಲೆ ಅಂತೂ ಸಿಕ್ಕಾಪಟ್ಟೆ ಚಳಿ ಇರುತ್ತೆ, ಗಾಳಿ ಹೊಡಿತಾ ಇದೆ, ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ ಅಷ್ಟು ಚಳಿ. ಇದು ಒಂದು ದೊಡ್ಡ ಬಿಲ್ಡಿಂಗ್, ಆಂಧ್ರ ಅಸೋಸಿಯೇಷನ್ ಇದು. ಅದಾದಮೇಲೆ ಸಾಯಿಬಾಬಾ ಟೆಂಪಲ್ ಇದು. ಅದಾದಮೇಲೆ ಹನುಮಂತನ ದೇವಸ್ಥಾನ ಸಿಗುತ್ತೆ. ಒಳಗಡೆ ಇದೆ ಸ್ವಲ್ಪ.
ರೋಡಿಂದ ಒಂದು 100 ಮೀಟ್ರ್ ಅಂದ್ಕೊಳ್ಳಿ, ಅಷ್ಟೇ ದೂರ ಇರೋದು. ತುಂಬಾ ಚೆನ್ನಾಗಿದೆ. ನಮ್ಮ ಕರ್ನಾಟಕದಲ್ಲಿ ದೇವಸ್ಥಾನಗಳಿರುತ್ತಲ್ಲ, ಅದೇ ಥರನೇ ಇದೆ. ಈ ದೇವಸ್ಥಾನದಲ್ಲಿ ಅರ್ಚಕರೆಲ್ಲ ತಮಿಳವರೇ ಇರೋದು. ತುಂಬ ಚೆನ್ನಾಗಿ ಪೂಜೆ ಮಾಡಿ ಕೊಡ್ತಾರೆ. ನಾವು ನಮ್ಮೂರಲ್ಲೇ ಹೋಗಿರ್ತಾರೆ ದೇವಸ್ಥಾನಕ್ಕೆ ಹೋದ ಥರ ಫೀಲ್ ಆಗುತ್ತೆ ಈ ದೇವಸ್ಥಾನಕ್ಕೆ ಬಂದರೆ. ಹಾಗಾಗಿ ನಾವು ಇದೇ ದೇವಸ್ಥಾನಕ್ಕೇ ಬರ್ತೀವಿ. ದರ್ಶನ ಎಲ್ಲ ಮುಗೀತು, ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಮತ್ತು ಮಕ್ಕಳಿಗೆ ನಾನು ಬರ್ಡೇ ಕಳಿಸ್ಬಿಟ್ಟು ಹೋಗಿದ್ದೆ. ಇದು ಬರ್ತಡೇ ವಿಡಿಯೋ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಇದು ಈ ಮಗೊಂದು 6ನೇ ವರ್ಷದ ಬರ್ತಡೇ. ಎಲ್ಲ ಬೇರೆ ಬೇರೆ ಸ್ಟೇಟವರೇ, ನಮ್ಮ ಭಾಷೆ ಮಾತಾಡೋ, ಕನ್ನಡ ಮಾತಾಡೋರು ಯಾರೂ ಇಲ್ಲ. ತೆಲುಗು, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಜಮ್ಮು ಅವರು.